Welcome back to Night Rider NRF. So ಇವತ್ತು ರೈಡು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇವಾಗ ಟೈಮ್ ಆಲ್ರೆಡಿ 5:18. ಆ್ಯಕ್ಚುಲಿ 4:30ಗೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ, ಆಲ್ಮೋಸ್ಟ್ ಮುಕ್ಕಾಲು ಅವರ್ ಲೇಟು. ಇವಾಗ ನಾವು ಹೋಗ್ತಿರೋದು ಹೊನ್ನಾವರ ಬ್ಯಾಕ್ ವಾಟರ್ ಹತ್ರ. ಸೊ ಅಲ್ಲಿ ಹೋಗಿ ಬೋಟಿಂಗ್ ಅದು ಇದು ಎಲ್ಲ ಮಾಡಿಕೊಂಡು, ಸೊ ಹಾಗೆ ಅಲ್ಲೇ ಒಂದು 2-3 ಪ್ಲೇಸಸ್ ನೋಡಿಕೊಂಡು ಇವತ್ತು ನೈಟು ರಿಟರ್ನ್ ಬೆಂಗಳೂರಿಗೆ ಈ ಕಡೆಯಿಂದ ಹೊರಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಬನ್ನಿ ಹಾಗೆ ಹೊರಡೋಣ. ಇವತ್ತು ರೈಡು ಎಷ್ಟು ಮಜಾ ಇರುತ್ತೆ ಅನ್ನೋದು ನೋಡೋಣ ಬನ್ನಿ. ಹೊನ್ನಾವರ ಮುಗಿಸ್ಕೊಂಡು ಮುರುಡೇಶ್ವರ ಹೋಗಬೇಕು ಅನ್ನೋದಿದೆ. ಮುರುಡೇಶ್ವರ ಅಂಡರ್ ವಾಟರ್ ಗೇಮ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ, ನೋಡೋಣ. ಬೆವರು ಹೆಂಗೆ ಕಿತ್ಕೊ ಬರ್ತಾ ಇದೆ ಅಂದರೆ ಫುಲ್ಲು ಸೆಕೆ ಹೊಡಿತಾ ಇದೆ ಇಲ್ಲಂತೂ. ಬೀಚ್ ಕಾದ್ಬಿಟ್ಟಿರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ, ನೈಟೆಲ್ಲ ಫುಲ್ಲು ಬಿಸಿ ಗಾಳಿ ಹೊಡಿತಾ ಇರುತ್ತೆ. ಗಾಡಿ ಓಡಿಸೋದಕ್ಕೆ ಇವಾಗ ಒಂದು ಸ್ವಲ್ಪ ತಣ್ಣಗೆ ಗಾಳಿ ಬೀಸಲಿ ಅಂದ್ಬಿಟ್ಟು ವೈಸರು ಕ್ಲೋಸ್ ಮಾಡಿಲ್ಲ, ಮಖ ಎಲ್ಲ ಫುಲ್ ಬೆವರು ಕಿತ್ಕೋತೈತೆ ಹಂಗೆ. ಸೊ ಇಲ್ಲಿಂದ ಹೊನ್ನಾವರ 55 ಕಿಲೋಮೀಟರ್ಸ್ ಇದೆ. ಆಲ್ಮೋಸ್ಟು 1 hour 8 minutes ride ತೋರಿಸ್ತಾ ಇದೆ. ಅಂದರೆ 6:30ಗೆಲ್ಲ ಅಲ್ಲಿರ್ತೀವಿ. ನೋಡೋಣ, ಇವರೆಲ್ಲೂ ಸ್ಟಾಪ್ ಹಾಕಲಿಲ್ಲ ಅಂದರೆ 6:30 ಅಲ್ಲಿ ರೀಚು, ಇಲ್ಲ ಅಂದರೆ ಲೇಟು. 6:30ಗೆ ಬೋಟಿಂಗ್ ಹೋಗಿ ಸನ್ರೈಸ್ ನೋಡಬೇಕು ಅನ್ನೋದಿದೆ, ನೋಡುವ ಹೆಂಗಾಗುತ್ತೆ ಗೊತ್ತಿಲ್ಲ. ಲೈನ್ ಅಪ್ ನೋಡಿ, 400 NS, 390 Duke, 250 Duke, Dominar. ಮಜಾ ಇದೆ ಒಂಥರ ರೈಡು. ನಿನ್ನೆ ಆ್ಯಕ್ಚುಲಿ ಆಚೆ ಫುಡ್ ತಿನ್ಕೊಂಬರಕ್ಕೆ ಹೋದಾಗ ಒಂಥರ ಚೆನ್ನಾಗಿತ್ತು. ಈವ್ನಿಂಗ್ ಟೈಮು, ನೈಟು ಒಂದು ಆಲ್ಮೋಸ್ಟ್ ಇಲ್ಲಿ ಕತ್ಲಾಗಿದೆ 7:30ಗೆ. ಸೊ ಆಲ್ರೆಡಿ ಇಲ್ಲಿ 5:30 ಆಗ್ತಾ ಬಂತು, ಇನ್ನೂ ಬೆಳಕು ಕೂಡ ಬಂದಿಲ್ಲ. ಮೇ ಬಿ ನೈಟ್ ಇದ್ದಂಗೆ ಇದೆ ಫುಲ್ಲು. ಮೇ ಬಿ ಇಲ್ಲಿ ಒಂದು 6:30 ಬೆಳಕಾಗ್ಬೋದೇನೋ. ಯಾವಾಗಲೂ ನಾನು ಒಬ್ಬನೇ ರೈಡ್ ಹೋಗ್ತಾ ಇದ್ದೆ, ಅದೊಂಥರ ಬೇರೆ ಥರನೇ ಕೊಡೋದು ಫೀಲು. ಗ್ರೂಪ್ ರೈಡ್ ಮಾಡ್ಬೇಕಾದ್ರೆ ಒಂಥರ ಬೇರೆ ಥರನೇ ಇದೆ ಫೀಲು, ಎಲ್ಲ ಒಂಥರ ಎಕ್ಸ್ಪೀರಿಯೆನ್ಸು. ಲೈಫಲ್ಲಿ ಬೆಸ್ಟ್ ಮೆಮೊರಬಲ್ ಡೇಸ್ ಅಂದರೆ ರೈಡಿಂಗೆ. ಸೊ ರೈಡ್ ಮಾಡೋದು, ಎಂಜಾಯ್ ಮಾಡೋದು ಅದು ಬೇರೆ ಲೆವೆಲಲ್ಲೇ ಇರುತ್ತೆ. ಆ ಖುಷಿನ ಯಾವತ್ತೂ ಮಿಸ್ ಮಾಡ್ಕೋಬಾರ್ದು ಅಷ್ಟೇ. 35 ಕಿಲೋಮೀಟ್ರಿಗೆ ಆಲ್ರೆಡಿ ಒಂದು ಪಾಯಿಂಟ್ ಎದುರೋಯ್ತು. ನಿನ್ನೆ ಪೆಟ್ರೋಲ್ ಹಾಕ್ಸಿದ ಮೇಲೆ ನಾವು ಓಡಿಸಿರೋದೇ ಗಾಡಿ 35 ಕಿಲೋಮೀಟ್ರು. ಸೊ ಟೋಟಲಾಗಿ 3 ಸಲ ಪೆಟ್ರೋಲ್ ಹಾಕ್ಸಿದ್ವಿ, 3 ಟೈಮ್ಸ್.
ಫಸ್ಟ್ ಟೈಮ್ ಪೆಟ್ರೋಲ್ ಹಾಕ್ಸಿದಾಗ ಮೀಟ್ರ್ 0 ಮಾಡಿರಲಿಲ್ಲ. ಸೆಕೆಂಡ್ ಟೈಮ್ ಮಾಡಿಸಿದಾಗ 273 ಕಿಲೋಮೀಟರ್ಸ್ ರೈಡ್ ಮಾಡಿದ್ದು. ಬಟ್ ಇನ್ನೂ ಪೆಟ್ರೋಲ್ ಇನ್ನೂ ಇತ್ತು ಗಾಡೀಲಿ. ಬಟ್ 10 ಲೀಟ್ರ್ ಕರೆಕ್ಟಾಗಿ ಫಿಲ್ ಆಯ್ತು ನನ್ನ ಗಾಡಿಗೆ. ಸೊ 27 ಕಿಲೋಮೀಟ್ರ್ ಕೊಟ್ಟಿದೆ. ಸೂಪರ್ ಬೈಕ್ ತೊಗೊಂಡ್ಮೇಲೆ ಈ ಕಡೆ ಎಲ್ಲ ಬರಬೇಕು, ಆವಾಗ ಬೇರೆ ಥರನೇ ಇರುತ್ತೆ ಫೀಲು. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಕಫ ಬೇರೆ ಆಗ್ಬಿಟ್ಟಿದೆ. ಸ್ವಲ್ಪ ಕೋಲ್ಡ್ ಐಟಮ್ ಜಾಸ್ತಿ ತೊಗೊಂಡ್ವಿ, ಸೊ ಹಾಗಾಗಿ ಸ್ವಲ್ಪ ಕಫ ಆಗ್ಬಿಟ್ಟೈತೆ. ನಿನ್ನೆ ಸ್ಪ್ರೈಟು ಕೋಕು ಅಂತೆಲ್ಲ ಚೆನ್ನಾಗಿ ಕುಡ್ಕೊಂಡು ಅದೇ ಜಾಸ್ತಿ ಆಗೋಯ್ತು. ಇನ್ನು ಯಾರು ಗುರು ಆಟೋದು ನಮಗೆ ಸೈಡ್ ಹಿಡ್ಕೊಂಡು ಹೋಯ್ತವನೆ, ನಾವೇ 60ರಲ್ಲಿದ್ದೀವಿ, ಆಟೋದು ನಿನ್ನೆಷ್ಟರಲ್ಲಿ ಇರ್ಬೋದು ಗುರು. ಡ್ಯೂಕ್ 390 ಸೈಡ್ ಹೊಡಿಯಕ್ಕೆ ಹೊಡೆದ್ಬಿಟ್ಟು ಅವ್ನು ಆಲ್ರೆಡಿ ಆಟೋದೊಂದು ಸೈಡು, ಆಟೋದೊಂದು ಸೈಡ್ ಹೊಡ್ಕೊಂಡು ಹೋಯ್ತವನಲ್ಲೋ, ಆಟೋದೊಂದು ಸೈಡ್ ಹೊಡ್ಕೊಂಡು ಹೋಯ್ತವನಲ್ಲ. ಒಂದು ಕಮರ್ಷಿಯಲ್ ಬ್ರೇಕ್, ಚೈನಿಗೆ ಲೂಬ್ರಿಕೇಶನ್ ಮಾಡ್ಕೊಂಡು ನಿಲ್ಕೊಂಡು ಹೊರಡೋದು. ಸೊ ಬ್ರೇಕ್ ಮುಗೀತು, ಚೈನಿಗೆ ಲೂಬ್ರಿಕೇಶನ್ಸು ಆಯಿತು. ಸೊ ಹೊರಟಿದ್ದೀವಿ ಇವಾಗ. ಕಾಫಿ ಕುಡ್ಕೊಂಡು ಬೆಳಗ್ಗೆ ಬೆಳಗ್ಗೆ ಚೈನ್ ಲೂಬ್ರಿಕೇಶನ್ ಮಾಡಿಕೊಂಡು ಹೊರಟಿದ್ದೀವಿ. ಆಲ್ಮೋಸ್ಟ್ 6:30ಗೆ ಅಲ್ಲಿ ಇರಬೇಕಿತ್ತು, ಇಲ್ಲೇ ಆಲ್ರೆಡಿ 6 ಗಂಟೆ ಆಯಿತು. ಬೆಳಕು ಬೇರೆ ಹರಿತು, ಬೆಳಕು ಬೇರೆ ಬಾಗ್ತಾ ಇದೆ. ಫುಲ್ ಚೆಚ್ಚಾಡ್ತಾರೆ ಇವಾಗ. 22 ಕಿಲೋಮೀಟರ್ಸ್ ಒಂದೇ ಸ್ಟ್ರೆಚ್ಚು. ಇನ್ಸ್ಟಾ 360 ಇಲ್ಲೇ ಹಾಕೊಂಡ್ರೆ ಚೆನ್ನಾಗಿರೋದು ಅನ್ಸುತ್ತೆ, ಗೊತ್ತಿಲ್ಲ ನೋಡೋಣ. ಬಟ್ ಬಿಸಿಲಾಗೋಕ್ಕಿಂತ ಮುಂಚೆ ಹಾಕೊಂಡ್ರೆ ಅದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಎಲ್ಲಾರು ಸ್ಟಾಪ್ ಕೊಟ್ಟರೆ ಅಲ್ಲಿ ಹಾಕ್ಬಿಡೋಣ.
Insta 360 ಹಾಕೊಂಬಿಡೋಣ. Insta 360 camera ಹಾಕೊಂಡ್ಬಿಡ್ತೀನಿ. Insta 360 camera ಹಾಕೊಂಡ್ಬಿಡ್ತೀನಿ. ಹಾಂ ಹಾಂ, 100 ಮೇಂಟೈನ್ ಮಾಡಿ ನೀವು. ಬಟ್ 100 120 ಹೊಡಿತಾ ಇದ್ದೀರಾ.
160 ಹೊಡಿತಾ ಬಿದ್ದವರಲ್ಲಿ 160. ನೀವು ಹೋಗಿದ್ದು ಫುಲ್ ಫಾಸ್ಟಾಗೆ.
ನಾನು ಆಲ್ಮೋಸ್ಟ್ ನಿಮ್ಮನ್ನೆಲ್ಲ ಮುಂದೆ ಮಾಡಿಸೋಕೆ ನಾನು ಹಿಂದೆ ಬರೋದಕ್ಕೆ ಆಯಿತು, ಇಲ್ಲ ನಿಲ್ಸೋದಕ್ಕೆ ನಾನು ಹೊಡಿತಾ ಇರಲಿಲ್ಲ. 130ವರೆಗೂ ಹೊಡೆದೆ ಇವಾಗ.
ಏನಾಗಲ್ಲ ತಾನೆ 130?
ಯಾವುದು ಗಾಡಿನ 180 ಹೊಡೆದ್ರು ಏನೂ ಆಗಲ್ಲ.
ಇದ್ರಲ್ಲಿ ಜಸ್ಟ್ ಒಂದು 30 ಸೆಕೆಂಡ್ಸ್ ಏನೋ ಒಂದು ವಿಡಿಯೋ ಮಾಡ್ಕೊಬೇಕು.
30 seconds, 2 minutes, 1 minute ಒಳಗೆ ಒಂದು ವಿಡಿಯೋ ಶೂಟ್ ಮುಗಿಸೋಣ.
ಎಲ್ಲ ಬೈಕ್ದು
ಎಲ್ಲ ಬೈಕ್ದು ಬರುತ್ತೆ, ಹಿಂಗೆ ಬರುತ್ತೆ, ಎಲ್ಲ ಗಾಡಿದು ಬರುತ್ತೆ. ನಡ್ರಿ ಹೋಗೋಣ.
ಅಣ್ಣ ಅದೇ ಅವ್ರ ಹಿಂದೆ ಬಿಟ್ಟು
ಇಲ್ಲ ಎಲ್ಲರೂ ಸೈಡ್ ಹೊಡಿತಾರ್ರಿ, ಸೈಡ್ ಹೊಡಿತಾರೆ ಅವಾಗ ಅವಾಗ. ನುಗ್ಗಾಡಿಸ್ಬಿಟ್ರೆ ಆಲ್ರೆಡಿ. ಬೆಳಕು ಕರೆಕ್ಟ್ ಆಗಿದೆ ಇವಾಗ. ಓ ಗಾಡಿ ಸ್ಕಿಡ್ ಆಗ್ತೈತಲ್ಲ ಗುರು, ಲೈಟಾಗಿ ಗಾಡಿ ಸ್ಕಿಡ್ ಆದಂಗೆ ಆಯ್ತು. ಮಜಾ ಇರುತ್ತೆ ಮಾತ್ರ, ಒಳ್ಳೆ ರೆಕಾರ್ಡಿಂಗು. ಓ ಇಲ್ಲೇನೋ ಮಾಡ್ತವ್ರೆ.
ಸ್ಟ್ರೈಟು ಸದ್ಯ ಆ ಕಡೆ ಅಲ್ಲ. ಸಕ್ಕದಾಗಿ ಬಂದಿರುತ್ತೆ. ಅಂದ್ರೆ ಒಂದು ಲೈನ್ ಅಪ್ ಮಾಡಿ, ಲೈನ್ ಅಪ್ ಅಲ್ಲಿ ಇನ್ನೂ ಸಕ್ಕದಾಗಿ ಬರುತ್ತೆ. ಸಕ್ಕದಾಗಿದ್ದು ಕಾರ್ನರ್ ಎಲ್ಲ ಸಕ್ಕದಾಗಿ ಬಂದಿರುತ್ತೆ. ವೈಸರ್ ಹಾಕೋ ಹೆವಿ ಹಿಂಸೆ ಕೊಡ್ತಾ ಇತ್ತಲ್ಲ ನನಗೆ. ಅವನ್ ಚಚಾಡ್ಕೊಂಡು ಹೋಯ್ತಾ ಇರ್ತಾನೆ ಸುಮ್ನೆ ಪಾಡಿಗೆ ಅವನು. ಇಲ್ಲ ಇಲ್ಲ, ಲೈನ್ ಬೈ ಲೈನ್ ಇರ್ರಿ, ಇಲ್ಲ ಒಬ್ಬೊಬ್ರಿಂದ ಒಬ್ಬೊಬ್ರು ಇರ್ರಿ, ಸಕ್ಕದಾಗಿ ಬರುತ್ತೆ. ಹಾ ಹೋಗಿ ಹೋಗಿ ವಿನಯ್, ಒಬ್ರಿಂದ ಒಬ್ರು ಇರ್ರಿ, ಒಬ್ರು ಬ್ಯಾಕ್ ಒಬ್ರು ಇರ್ರಿ. ಶಿರಸಿ.
ಬಿಟ್ಟಾಕು ಗುರು ಫೀಲು, ಮುಂದೆ ಇದೆ ಗೋಲ್, ಎಲ್ಲರೂ ರೀತಿಲು ಹಾಲು ಹಾಲು. ಓ ಓ ಓ ಓ ಬಾ ಓ ಬಾ ಓ ಬಾ ಓ ಬಾ. ಗಾಡಿ ಜಸ್ಟ್ ಮಿಸ್ ಆಯ್ತು.
ನಾಲ್ಕು ಜನ drag race ಹೊಡಿಯೋ ಥರ ಒಂದು ವಿಡಿಯೋ ಮಾಡ್ರಿ.
ಯಾವ ಥರ?
drag race ಅನ್ನೋ ಥರ ನಿಲ್ಸ್ಬಿಟ್ಟು ವಿಡಿಯೋ ಮಾಡ್ತಾರೆ.
ಹಾ, ಅರ್ಥ ಆಗಿಲ್ಲ.
ನಾಲ್ಕು ಜನ ನಿಲ್ಸ್ಬಿಟ್ಟು drag race ಹೊಡಿಯೋಣ.
ಹಾ ಹಾ ಸರಿ, ಓಕೆ. ಇದ್ರಲ್ಲಿ ಇವಾಗ ಮಾಡ್ಬೋದು ಹಂಗೇನೆ.
ಚೆನ್ನಾಗಿ ಬರುತ್ತಲ್ಲ ವಿಡಿಯೋ?
ಓ
ಮಲ್ಕೊಂಡಿದ್ದ ಹೊಡ್ದ ಅವನು, ಕಾಲ್ ಹೊಡ್ದ. ನಾಯಿ ಐತೆ, ಮುಂದಕ್ಕೆ ಹೋಗ್ಬಿಡೋಣ.
ಛೇ, ಕಾರು ಹೊಡೆದೇ ಬಿಟ್ನಲ್ಲ ಗುರು ನಾಯಿಗೆ.
ಆ ಕಾರಾಗ ಹೊಡ್ದ ಅದೇ.
ಹೌದು, ಆ ರೋಡ್ ದಾಟ್ಕೊಂಬೋಣ ಅಲ್ಲಿ ಮುಂದೆ.
ಏ ಇನ್ನೂ ಖಾಲಿ ಐತೆ ಬಿಲ್ಡಿಂಗು, ಅದು ಹೊಡಿ ಅಂತ ಹೇಳ್ಬಿಟ್ಟು.
ಹಾ, ಮೂರ್ ಹಾರನ್ ಹಾಕ್ತಿದ್ದಂಗೆ ಹೊಡೋಣ. ಓಕೆ, 390 ನುಗ್ಬಿಡ್ತು, 400 NS ನುಗ್ತು, 250 ನಂದು ಡಾಮಿನರ್ ನುಗ್ತು, ಆಮೇಲೆ 250 ನುಗ್ತು. ಯಾಕೆ ನಾನು 34 BHP, NS 40 BHP, 390 ಬಂದು 44 BHP. ಹಂಗಾಗಿ ನುಗ್ಗಾಡ್ಬಿಡ್ತು.
In 19 kilometers Honnavara back water. Don't overtake here. ಸಕ್ಕತ್ತಾಗಿ ಬಂದಿರುತ್ತೆ ವಿಡಿಯೋ ಮಾತ್ರ. ಇನ್ಸ್ಟಾ 360ನಲ್ಲಿ ಭಯಂಕರ ಇರುತ್ತೆ ಶಾರ್ಟ್ಸ್ಗಳು. ಲೈನ್ ಅಪ್ಪಲ್ಲೂ ಕೂಡ ಗಾಡಿ ತಗೊಂಡಿದ್ದಾಯ್ತು. ಸೊ ರೆಕಾರ್ಡಿಂಗ್ ಸ್ಟಾಪ್ ಮಾಡ್ಬಿಡೋಣ.
Toll gate, 500 meters of toll gate. Toll stop ಮಾಡೋಣ, ಟೋಲ್ ಸ್ಟಾಪ್ ಮಾಡೋಣ, ಟೋಲಲ್ಲಿ ಸ್ಟಾಪ್ ಮಾಡೋಣ ಅಂದೆ.
ಇನ್ನೊಂದು ವಿಡಿಯೋ ಮಾಡೋಣ ಸಡನ್ ನಿಂತ್ಕೊಂಡು ಮಾಡೋದಲ್ಲ, ಮಾಡೋದಲ್ಲ ವಿಡಿಯೋ.
ಹಾಂ, ಇನ್ಪುಟ್ ಮೊಬೈಲ್ಗೆ ಮಾಡ್ಕೋಬೋದು, ಮೊಬೈಲ್ಗೆ ಮಾಡ್ಕೋಬೋದು. ಇಲ್ಲಿಗೆ ಸೈಡ್ ಹಾಕೊಳ್ಳಿ, ಸ್ವಲ್ಪ ಸೈಡ್ಗೆ ಹಾಕೊಂಬೋಣ ಇಲ್ಲೇ ಒಂದೆರಡು ನಿಮಿಷ ವಿಡಿಯೋ ಸ್ಟಾಪ್ ಮಾಡೋಣ. ಹಾಂ,
ಇಲ್ಲಿ ಇವನ ಕ್ಯಾಮ್ರಾ ಬಿಟ್ಟು ಹೋಗ್ತಾ ಇದೆ ಎಲ್ಲೋ. ಅವ್ರೆ ನೀವೇನೆ
ನಾ ಹೇಳ್ತಾ ಇದ್ದೀನಿ ಲೈನಲ್ಲಿ ಬನ್ನಿ, ಲೈನಲ್ಲಿ ಬನ್ನಿ, ಅವಾಗ 4 ಜನದ ಗಾಡಿ ಬರುತ್ತೆ ಅಂತ.
ಹೊಡಿತಾವ್ ಹೊಡಿತಾವ್ ಬಾರ ಲೈನ್ಗೆ ಅಂದ್ರೆ
ಯಾರು? ನೀನ್ ಚೆನ್ನಾಗಿ ಹೇಳ್ದೆ. ನಾನು ಇವ್ರ ಪಕ್ಕದಲ್ಲೇ ನಿಂತಿದ್ದೀನಿ, ನಾನ್ ಬರ್ತೀನಿ.
ಕೇಳೋಣ.
ಇಲ್ಲೇ ಒಂದು ಡ್ರೋನ್ ಹಾಕ್ಬಿಡೋಣ.